ಮಕ್ಕಳ ಕಥೆಗಳು.
ಕತೆಯ ಹೆಸರು ಎರಡು ಹಂಸಗಳು. ಹಿಮಾಲಯದ ಎತ್ತರದಲ್ಲಿ ಪವಿತ್ರವಾದ ಕೊಳವೊಂದಿತ್ತು. ಅನೇಕ ದೈವದತ್ತ ಜೀವಿಗಳು ಆ ಕೊಳದಲ್ಲಿ ವಾಸವಾಗಿದ್ದವು. ಮಾಯಾ ಮತ್ತು ಛಾಯಾ ಎಂಬ ಎರಡು ಬಿಳಿ ಹಂಸ ಪಕ್ಷಿಗಳು ಕೂಡ ಅಲ್ಲಿಯೇ ವಾಸವಾಗಿದ್ದವು. ಅವು ಬಹಳ ಸುಂದರ ಮತ್ತು ಶುಭ್ರವಾಗಿದ್ದವು. ಅವು ಯಾವಾಗಲೂ ಒಟ್ಟಿಗೆ ಇರುತ್ತಿದ್ದವು. ಅವು ಎಂದಿಗೂ ಬೇರೆಯಾಗುತ್ತಿರಲಿಲ್ಲ. ಇವರಿಬ್ಬರ ಸ್ನೇಹವನ್ನು ಕಂಡು ಬೇರೆ ಬೇರೆ ಹಂಸಗಳೆಲ್ಲ ಹೊಟ್ಟೆಕಿಚ್ಚು ಪಡುತ್ತಿದ್ದವು. ಹಿಮಾಲಯದ ತಪ್ಪಲಲ್ಲಿ ರಾಜ್ಯವೊಂದಿತ್ತು. ಆ ರಾಜ್ಯದ ರಾಜನು ತೀರ್ಥಯಾತ್ರೆಯನ್ನು ಕೈಗೊಂಡಿದ್ದಾಗ ಆ ಕೊಳಕ್ಕೆ ಭೇಟಿ ನೀಡಿದ್ದನು. ಆತನು ಮಾಯಾ ಮತ್ತು ಛಾಯಾಳ ಸೌಂದರ್ಯಕ್ಕೆ ಮನಸೋತಿದ್ದನು. ಇವೆರಡು ಹಂಸ ಪಕ್ಷಿಗಳು ನಮ್ಮ ಅರಮನೆಯ ಉದ್ಯಾನವನದಲ್ಲಿರಬೇಕು ಎಂದು ಯೋಚಿಸಿದನು. ರಾಜನು ತನ್ನ ರಾಜ್ಯಕ್ಕೆ ಹಿಂತಿರುಗುವಾಗ ತನ್ನ ಮಂತ್ರಿಗಳನ್ನು ಕರೆದು ತನ್ನ ಮನದಾಸೆಯನ್ನು ತಿಳಿಸಿದನು. ಮಂತ್ರಿಗಳೇ, ನಾನು ಹಿಮಾಲಯದಲ್ಲಿರುವಾಗ ಪವಿತ್ರವಾದ ಕೊಳದಲ್ಲಿ ಜೋಡಿ ಹಂಸಗಳನ್ನು ನೋಡಿದೆ. ಅವುಗಳನ್ನು ನಮ್ಮ ಅರಮನೆಯ ಉದ್ಯಾನವನದಲ್ಲಿ ಇಟ್ಟುಕೊಳ್ಳಲು ತುಂಬ ಆಸೆಯಾಗಿದೆ. ಅವುಗಳನ್ನು ನಮ್ಮ ಉದ್ಯಾನವನಕ್ಕೆ ಆದಷ್ಟು ಬೇಗ ತರಲು ವ್ಯವಸ್ಥೆ ಮಾಡಿ ಎಂದನು. ತಮ್ಮ ರಾಜನ ಆಸೆಯನ್ನು ಪೂರೈಸಲು ಮಂತ್ರಿಗಳೆಲ್ಲರೂ ಸೇರಿ ಸಭೆ ನಡೆಸಿದರು. ಅವರು ತಮ್ಮ ರಾಜ್ಯದಲ್ಲಿದ್ದ ಅತ್ಯುತ್ತಮ ಪಕ್ಷಿ ಬೇಟೆಗಾರರನ್ನು ಕರೆದು ಅವರು ಮಾಯಾ ಮತ್ತು ಛಾಯಾರನ್ನು ಅರಮನೆಯ ಉದ್ಯಾನವನಕ್ಕೆ ಕರೆತರಲು ಹೇಳಿದರು. ಬೇಟೆಗಾರರು ಕೊಳವನ್ನು ತಲುಪಿದರು. ಅವರು ಕೂಡ ಮಾಯಾ ಮತ್ತು ಛಾಯಾರ ಸೊಬಗಿಗೆ ಬೆರಗಾದರು. ಆದರೆ ಅವುಗಳನ್ನು ಹಿಡಿದು ತನ್ನ ರಾಜ್ಯಕ್ಕೆ ತೆಗೆದುಕೊಂಡು ಹೋಗಲೇಬೇಕಿತ್ತು. ಇದು ರಾಜನ ಆಜ್ಞೆಯಾಗಿತ್ತು ಕೂಡ. ಅವರು ಕೊಳದ ಸುತ್ತಲೂ ಒಂದಿಷ್ಟು ಬಲೆಗಳನ್ನು ಇಟ್ಟು ಸಾವಧಾನದಿಂದ ಕಾಯುತ್ತಿದ್ದರು. ಸ್ವಲ್ಪ ಸಮಯದ ಬಳಿಕ ಛಾಯಾ ಕೊಳದ ದಡದಲ್ಲಿ ಕೆಲವು ಕಾಳುಗಳನ್ನು ಹೆಕ್ಕಿ ತಿನ್ನಲು ಬಂದಾಗ ಸಿಕ್ಕಿ ಹಾಕಿಕೊಂಡಳು. ಮಾಯಾಳನ್ನು ಸಹಾಯಕ್ಕಾಗಿ ಕೂಗಿದಳು. ಬೇಟೆಗಾರನು ಅದರ ಅಳುವನ್ನು ಕೇಳಿ ಆ ಸ್ಥಳಕ್ಕೆ ಓಡಿ ಬಂದನು. ಅಲ್ಲಿ ಮಾಯಾ ಬಹಳ ದುಃಖದಿಂದ ಅಳುವುದನ್ನು ನೋಡಿದನು. ಛಾಯಾ ಅವಳನ್ನು ಸಮಾಧಾನಪಡಿಸುತ್ತಿದ್ದಳು. ಕೇವಲ ನಾನು ಮಾತ್ರ ಸಿಕ್ಕಿ ಹಾಕಿಕೊಂಡಿರುವುದು. ನೀನು ತಪ್ಪಿಸಿಕೊಂಡು ಸಂತೋಷದಿಂದ ಬದುಕು. ನಿನ್ನನ್ನು ಬಿಟ್ಟು ನಾನು ಹೇಗೆ ಹೋಗಲಿ? ನಾವಿಬ್ಬರು ಸ್ನೇಹಿತರು. ಬೇಟೆಗಾರನು ನನ್ನನ್ನು ಹಿಡಿಯಲಿ. ನಾವು ಒಟ್ಟಿಗೆ ಬದುಕಿದೆವು, ಈಗ ಒಟ್ಟಿಗೆ ಸಾಯೋಣವೇ ಎಂದಿತು.
ಬೇಟೆಗಾರನ ಮನಸ್ಸು ಅವರಿಬ್ಬರ ಸ್ನೇಹವನ್ನು ಕಂಡು ಕರಗಿತು. ಆತ ಛಾಯಾಳನ್ನು ಬಿಟ್ಟುಬಿಟ್ಟನು. ಮಾಯಾ ಮತ್ತು ಛಾಯಾ ಇಬ್ಬರು ಬೇಟೆಗಾರನಿಗೆ ವಂದಿಸುತ್ತಾ ಕೊಳದ ಮಧ್ಯಕ್ಕೆ ಹೊರಟು ಹೋದವು. ಬೇಟೆಗಾರನು ರಾಜ್ಯಕ್ಕೆ ಹಿಂತಿರುಗಿ ನಡೆದ ಘಟನೆಯನ್ನು ರಾಜನಿಗೆ ವಿವರವಾಗಿ ತಿಳಿಸಿದನು. ರಾಜನು ತಾನು ಬೇಡದ್ದನ್ನು ಆಸೆಪಟ್ಟೆ ಎಂದು ತಿಳಿದು ನಾನು ದುರಾಸೆಯ ಮುಸುಕಿನಲ್ಲಿ ನನ್ನ ಮನಸ್ಸನ್ನು ಕೆಡಿಸಿಕೊಂಡಿದ್ದೆ ಎಂದು ಆ ಹಂಸಗಳು ನನಗೆ ನಿಜವಾದ ಗೆಳೆತನದ ಪಾಠ ಕಲಿಸಿದವು ಎಂದನು. ನೀತಿ: ನಿಜವಾದ ಸ್ನೇಹಿತರು ಎಂದಿಗೂ ಬೇರೆಯಾಗುವುದಿಲ್ಲ.